ಎಲ್ಲರಲ್ಲಿ ಖುಷಿ ಕೊಂಡೆ ಹಾಕೋಣಕ್ಕೆ.
ಅಯ್ಯೋ, ಯಾರ ದೊಡ್ಡ ತವಾ ಗನ್ನ ದೊಡ್ಡದಿತ್ತು ಚುಟ್ಟಿ, ಇಷ್ಟು ದೊಡ್ಡ ಹಂಚು ನಾವೇ ಮಾಡಿದ್ವಲ್ಲ ಮ್ಯಾಮ್ ಬಿಸಿ ಆ
ಬಟರ್.
ಸಖತ್ತಾಗ್ಯಾವಲ್ಲ, ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿದ್ಲ ಅಗಳೇನೆ. ಓಕೆ ಫ್ರೆಂಡ್ಸ್, ನಾನು ಊಟ ಮಾಡಿ ಸಿಗ್ತೀನಂತ. ಫ್ರೆಂಡ್ಸ್ ನೋಡ್ರಿ, ಮಧ್ಯಾಹ್ನ ಊಟಕ್ಕ ಪಲಾವ್ ಮಾಡಕತ್ತಿದ್ದೆ ಅಂತ ಹೇಳಿದ್ನಲ್ಲ, ಪಲಾವ್ ಆಗೈತಿ. ನಾನು ಕೂಡ ಹಾಕೊಂಡಿನಿ. ಎಲ್ಲರೂ ಒಂದು ಕಂಪ್ಲೇಂಟ್ ಬರತೈತಿ ನೋಡ್ರಿ. ಇಲ್ಲಿ ಮಮ್ಮಿ ಪಲಾವ್ ಉಣಾತಾಳ.
ಒಟ್ಟು ತ್ರಾಸ್ ಮಾಡ್ಕೋಬೇಡ, ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಪಲಾವ್ಕ ಕೆಂಪು ಖಾರ ಹಾಕಿದ್ರ ಬಣ್ಣ ಹಾಕಿತ್ರಿ. ಇವ್ರ ಬಣ್ಣ ಬೇರೆ ಹಾಕದ, ನಾವ್ ಹಾಕ ಬಣ್ಣ ಬೇರೆ, ಇವ್ರ ಹಾಕ ಬಣ್ಣ ಬೇರೆ.
ನಿಮ್ಮ ಏನ್ ಯಾಕ ಮಾಡ್ತಿದ್ಲಿ ನಿಮ್ಮವ್ವ?
ನೋಡ್ರಿ, ಚಂದನ ಏನಾರ ಕೇಳೋಣ ಬರ್ರಿ, ನಿಮ್ಮ ಅವ್ವ ಏನ್ ಆಗ್ತಿದ್ಲು, ನಿಮ್ಮ ಅವ್ವ ಏನ್ ಆಗ್ತಿದ್ಲು ಅಂತ ಹೇಳ್ರಿ. ನಮ್ಮ ಅವ್ವ ಹೋಗಿ 12 ವರ್ಷ ಆತು. ಬರೇ ನಮ್ಮ ಅವ್ವನ ಕರ್ದ್ ಕರ್ದ್ ತಿಂತಾರ. ಈಗ ಅನ್ನ ಕೊಟ್ಟಾರ, ನಿಮ್ಮ ಅವ್ವ ಹಿಂಗ್ ಮಾಡ್ತಿದ್ಲನು, ನಿಮ್ಮ ಅವ್ವ ಪಲಾವ್ ಮಾಡ್ಯಾನ ಅಂತಾರ್ರಿ. ನಾವ್ ಮಣ್ಣದ ಬೇರೆ, ಇವ್ರು
ಬರ್ತಡೇ ಎಷ್ಟು ವರ್ಷ ಮಾಡ್ಯಾವ ನಿಮ್ ತಂಗಿದು ನೀವು?
ನೋಡ್ರಿ. ನಮ್ಮವ್ವ ಹುಟ್ಟಿದ ವಾರನ ನಮ್ಗೆ ಹೇಳಿ ಹೋಗಿಲ್ಲ, ಇವ್ರ ಬರ್ತಡೇ ಕೇಳ್ತಾರ. ಯಾವಾಗ ನಾವ್ ಸೆಲೆಬ್ರೇಟ್ ಮಾಡ್ಕೋಬೇಕ್ರಿ?
ಏನ್ ಮಾಡ್ಕೋಬೇಕು ಮಮ್ಮಿ? ಯಾಕೋ ಶ್ರೀ ಶ್ರೀ ಗಂಟ
ಬೆದರ್ಸು ಬೆದರ್ಸು ಅವನಿಗೆ.
ಸೆಲೆಬ್ರೇಟ್.
ಬರ್ರಿ, ಎಲ್ಲಾರು ಊಟ ಮಾಡಮ್ ಬರ್ರಿ.
ಹಾಕ್ತಾನ ನೋಡು.
ಏನು
ನಿಮ್ಮವ್ವ ಹಿಂಗ್ ಉಣ್ಣಂತ ಕಲ್ಸ್ಕೊಟ್ಟಲ್ಲ.
ಅಲ್ಲ, ಯಾವಾಗದು
ಹಸನ್ ತೋರ್ಸಂತಿದ್ದು.
ಯಾವಾಗ?
ಶ್ರೀ ಯಾಕೋ
ಸೆಲೆಬ್ರೇಟ್.
ಹಾ, ನಮ್ಮವ್ವಾರ ಯಾವಾಗೂ ಸೆಲೆಬ್ರೇಟ್ ಮಾಡಿಲ್ಲ ನೋಡ್ರಿ. ಏ
ಸೆಲೆಬ್ರೇಟರ್ ಮಾಡ್ರಿ, ಇನ್ಸ್ಪೆಕ್ಟರ್ ಮಾಡಿ ಹೇಳೋರು.
ಸೆಲಿಪೆಕ್ಟರ್ ಅಲ್ಲದು, ಇನ್ಸ್ಪೆಕ್ಟರ್ ಅಲ್ಲದ್ರು, ಹೆಲಿಕಾಪ್ಟರ್ ಅದು.
ಅಲ್ಲ, ಉಣ್ಣಂಗ್ಲವಿ ಒಗಿತಾನ, ಸುಮ್ ಬಿಡು ನೀನು.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಇವ್ರ ಹೆಂಗ್ ಮಾಡತ್ತಾರ ಅಂತ ಹೇಳಿ.
ಏ ಗುಂಡ
ದಿವಾನೇ ಇದ್ದಂಗ ಶ್ರೀ
ಮೊಸರು
ಓಂಬಯ್ಯ.
ಏನು?
ಓಕೆ ಫ್ರೆಂಡ್ಸ್, ಊಟ ಗೀಟ ಮಾಡಿ ನಾವ್ ನಿಮ್ಗ ಮತ್ತೆ ಸಿಗ್ತೀವಂತ.
ನೀನು ಸುಮ್ಮನೆ.
ಸರಿ.
ನಿನ್ ಕೈ ಹಚ್ಚ ಹಂಗ ಎದಕ್ಕಾರ ಅಲ್ಲೇ ಇಡಿ. ಹೆಸರ ಫೇಲಿಂಗ ಅಷ್ಟು ಉದ್ದ ಆತಲ್ಲ ಅದು. ಏ ರೊಕ್ಕ ಬಿಟ್ಬೇಡಿ. ಸರಿ ಇಲ್ಲ. ಉಪ್ಪ ಕೊಡು ತಮ್ಮಗ, ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು, ಏ, ಉಪ್ಪ ಕೊಡು, ಉಪ್ಪ ಕೊಡು. ಏ ನೀನ್ ಬಾಯ್ಲಿ, ನೀನ್ ಬಾಯ್ಲಿ, ತಮ್ಮನ್ ತಲ್ಲಿ ಬಾಯ್ಲಿ.
ಹೋಗ್ತಿಲ್ಲ.
ಹೋಗ, ದೌಡ್ ಬಾ.
ನೀನು ಚಂದ ಕಾಣ್ತಿ.
ನಗಸು ನಗಸು ತಮ್ಮ ನಗಸು.
ಹೋಗ್ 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 ಮಾಡ.
ಏ ಬರ್ತಾನ ಯಾರು ಹೇಳಕ್ಕೆ?
ಏ ಅವ್ನ್ ತಗೋಬೇಡ, ಪೈಸೆ ತಗೋಬೇಡ.
ಊಟ ಮಾಡ್ಲಿಲ್ಲ ಏನಿಲ್ಲ ಈಗ. ಈ ಕಡೆ ಬಾ ಅಪ್ಪಾಜಿ.
ನಮ್ಮ ಪೈಸೆ ತಗೊಂಡೆಮ್ಮ.
ಏ ಅಪ್ಪಿ, ಸರಿ ಇಲ್ಲ, ಸರಿ ಇಲ್ಲ ಇಲ್ಲಿ. ಪೈಸೆ ತಗೋಬೇಡ, ಪೈಸೆ ತಗೋಬೇಡ. ಅಣ್ಣ ನೀನು ಕುಂದ್ರಕಂತ್ರಿ. ಆ ಸರಿ.
ಯೋ.
ಗಾಡಿ ಈ ಕಡೆ ಬಾ, ಈ ಕಡೆ ಬಾ. ನೀನ್ ಈ ಕಡೆ ಬಾ. ನೀ ಕುಂದ್ರ, ನೀ ಕುಂದ್ರ.
ಆರ್ ಹೋಗೈತದ.
ನೀ ಅಣ್ಣನ್ ತಾಯಿ ಕುಂದ್ರ. ಏ ಕುಂದ್ರಲ್ಲಿ ಸುಮ್ಮ. ತೆಗಿಬೇಡ.
ಎಲ್ಲ ಅಲ್ಲಿ ಖುಷಿ ಕೊಂಡೆ ಹಾಕೊಂಡೈತೆ.
ಹಾ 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 ಹಾ. ಅಲ್ಲರ್ಸಿ. ಅವನ್ನ ಮಗ್ಲ ಕುಂದ್ರಸ್ರಿ. ಅತ್ತೆ ಇಬ್ಬರನ್ನ ಅತ್ತೆಗ ಮಾಡ್ರಿ, ಓಂಕಾರನ ಅತ್ತಂಡಿ ಮಾಡ್ರಿ ನಡ್ಬರ್ಕ.
ಸರಿ ಮಾಡಪ್ಪ, ಅಷ್ಟೇ ಹಿಡ್ಕೊ. ನೀನು ಬಾ.
ತಮ್ಮನ್ ಹಿಡ್ಕೊ ಸಿರಿ, ತಮ್ಮನ್ ಹಿಡ್ಕೊ.
ತಮ್ಮನ್ ಕೈ ಹಿಡ್ಕೊ.
ಬಿಲ್ಲೆ ತಮ್ಮನ್ ಕೈ ಹಿಡ್ಕೊ, ಬಿಡ್ಬೇಡ, ಮುಂದಕ್ ಬೀಳ್ತಾನವ.
ಒಟ್ಟನ ತಕ್ಕೋಬೇಕ್ರೆ ನೀವು.
ಏ ಓಂಕಾರ.
ಓಂಬಯ್ಯ, ಅಕ್ಕಲೆ. ಅಕ್ ಅಕ್.
ಓಂಕಾರ.
ಏಯ್, ತಮ್ಮನ್ ಹಿಡ್ಕೊ, ತಮ್ಮನ್ ಹಿಡ್ಕೊ.
ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಮುಂದಕ್ ಬಂದ್ ತಗೋಬೇಕ ನಾವವ.
ಹಾ, ಅದೇ.
ಅಯ್ಯೋ, ಎಲ್ಲ ಬಡ್ಕೋತಾನವ, ಸಾಕು. ಫ್ರೆಂಡ್ಸ ನೋಡ್ರಿ, ಬಸರಿಯ ಬಾಯ್ಕೆ ಅಂತಾರಲ್ಲ, ಆದ್ರ ಅವಾಗ ನಾನು ಬಂದಿದ್ದಿಲ್ಲ, ನಮ್ಮ ಅಕ್ಕ ಮಾಡ್ಕೊಟ್ಟಿದ್ದಿಲ್ಲ.
ಏ, ಈಗನು ಬೈಕ್ ಹತ್ತಾವ್ರಿ ಸರ್. ಉಣಾ ತಿನ್ನೋದು, ಉಣಾ ತಿನ್ನೋದ್ ಚಟಕ್ ಮಟಕ್ ಸಣ್ಣಕ್ಕಿದ್ದಾಗಿಂದನೂ ಅಷ್ಟೇ ರೀ ನಮ್ ತಂಗಿ. ಹಂಗಾಗಿ ತಂಗಿ ಸಂಬಂಧ ಮಾಡಾಕತ್ತೀನಿ ನೋಡ್ರಿ. ಯಾಕ ಸುಸ್ತದಂಗ ಆಕತ್ತಿ ಬಿಟ್ಟೈತಿ ನನಗಂತ್ರುನು. ಕಿಬ್ಬೊಟ್ಟೆ ಪೇನ್ ಅಂತಾರಲ್ಲ, ಆ ತರ ಪೇನ್ ಅಂತ ಅನ್ಸಾಕತ್ತೈತಿ. ಸ್ವಲ್ಪ ಮುಕ್ಕೊಂಡ್ ಎದ್ದೆ, ಮತ್ತೆ ಸುಸ್ತದಂಗ ಆಗ್ಬಿಡ್ತು. ಸಿದ್ದೇಶ್ವರಕ್ಕೆ ಹೋಗ್ಬೇಕಂತ ಪ್ಲಾನಿಂಗ್ ಆಗಿತ್ತು, ಎಲ್ಲ ಕ್ಯಾನ್ಸಲ್ ಆಯ್ತು ನೋಡ್ರಿ. ಇದು ಪಾವ್ ಬಜ್ಜಿ ಇಷ್ಟು ಮಾಡಿದ್ರೆ ಆಯ್ತು ಅಂತ ಹೇಳಿ ಕೂತೀನಿ. ಯಾಕ ಒಮ್ಮೆ ತಿರುಗಾಟ ಜಾಸ್ತಿ ಆಗ್ ಬರಲ್ರಿ ನಂಗ. ಮನ್ಯಾಗ ಇದ್ದಿದ್ ರೂಢಿ. ನಿನ್ನೆ ಅದು ಒಂದ್ ಸ್ವಲ್ಪ ಹೆಚ್ಚಿಗೆ ತಿರ್ಗಾಡ್ ಬಂದ್ವಿ ಹೋಗಿ, ಅದಕ್ಕಾಯ್ತು ಏನಾಯ್ತು, ಇಲ್ಲಿ ಬಾಳ ಪೇನ್ ಅಂತ ಅನ್ಸಾಕತ್ತೈತಿ ಹೊಟ್ಟಿ. ಯಾರಿಗೆಲ್ಲ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರ್ತೈತಿ, ಓವರ್ ಸಿಸ್ಟ್ ಆಗಿರ್ತೈತಿ, ಅವ್ರಿಗೆ ಗೊತ್ತಿರ್ಬೋದ.
ಯಾವಾಗ ಸಾಲಿ ಬರ್ತದೆ ಅವಾಗ.
ಹೆವಿ ಸುಸ್ತದಂಗ ಆಕತ್ ಬಿಟ್ಟೈತಿ ನೋಡ್ರಿ. ಮತ್ತೆ ಎಲ್ಲಾರು ಬಂದಾರ, ಮುಕ್ಕೊಂಡ್ರ ಮತ್ತ್ ಆಗಂಗಿಲ್ಲ ಅಂತೇಳಿ ಮತ್ತ್ ಈಗ ಸದ್ಯಕ್ಕೆ ಪಾವ್ ಬಜ್ಜಿ ಅದು ತಂಗಿ ಬಗ್ಸಾರ್ರಿ, ಅದಕ್ಕಂತೇಳಿ ಇಷ್ಟು ಪಾವ್ ಬಜ್ಜಿ ಮಾಡಾತಿ ನೋಡ್ರಿ. ಅದು ಕುದಿಸಿಟ್ಟಿನಿ, ಎಷ್ಟೊತ್ತಾತು, ಒಂದ್ ಏಳೆಂಟು ಸಿಟ್ಟಿ ಹಾಕಿ ಕುದಿಸಿಟ್ಟಿನ್ರಿ. ಈಗ ಸ್ವಲ್ಪ ಮಗಸ್ತೀನಿ ಚಂದಾಗಿ, ಮಗಸಿದ್ರ ಚಂದಾಗಿ ಆಗ್ತದ ನೋಡ್ರಿ. ಕುದ್ದೈತ್ ಆಲ್ರೆಡಿ. ಹೆಂಗ್ ಬ್ಯಾಳೆ ಮಗಸ್ತೀನಿ ನೋಡ್ರಿ, ಹಂಗ್ ಮಾಡ್ಬೇಕು ಇದಕ್ಕ.
ಈಗ ಹಿಂಗ್ ಕಾಣತೈತಿ ಫ್ರೆಂಡ್ಸ, ಹಿಂದಗಡೆ ಎಲ್ಲಾ ಮಾಡಿ ಪಾವ್ ಬಜ್ಜಿದು ನೋಡಾತ್ರಿ ಕಲರ್ ಅದೆಲ್ಲ ಹೆಂಗ್ ಕಾಣತ್ತ ಅಂತೇಳಿ. ಅಕ್ಕನ್ ಚಾನಲ್ ನೋಡೋರೆಲ್ಲ ನೋಡಿರ್ತೀರ ಆಲ್ಮೋಸ್ಟ್, ಆದ್ರೂ ಹೊಸಬ್ರು ನನ್ ಚಾನಲ್ ನೋಡ್ತಿರ್ತಿರ್ಲ, ಅವ್ರಿಗೆ ಇದು ರೆಸಿಪಿ ನಿಮಗ ಸಿಗತ್ ನೋಡ್ರಿಪ್ಪ. ನೋಡ್ರಿ ಅಲ್ಲಿ ಹೆಂಗ್ ಕಟ್ಟಾಕತ್ತ.
ಬ್ಯಾಳಿ ಹೆಂಗ್ ಮಗಸ್ತೀವಿ ಹಂಗ ಸಣ್ಣಗ ಮಗಸ್ಬೇಕ್ರಿ ಇದನ್ನ. ಬಾಳ ಸಿಟ್ಟಿ ಕುಗ್ಸಿದ್ವಿ ಅಂದ್ರೆ ಜಾಸ್ತಿ ಮಗ್ಸೋದು ಅವಶ್ಯಕತೆ ಇಲ್ಲ.
ಅವಶ್ಯಕತೆನೇ ಇರಲ್ಲ. ಓಕೆ ಫ್ರೆಂಡ್ಸ್, ಈಗೆಲ್ಲ ಅದನ್ನ ಮಗಿಚಿ ಅದಕ್ಕೆ ಒಗ್ಗರಣೆ ಹಾಕಿ ರೆಡಿ ಮಾಡಿಸ್ತಾರ. ಇಲ್ಲಿ ನೋಡ್ರಿ ಎಲ್ಲಾರು ಎಷ್ಟ್ ಚಂದ ಕುಂತಾರ. ತಂಗಾಳಿಯಲ್ಲಿ ನಾನು ತೇಲಿ ಬಂದ್ ಗಾಳಿ ಮಸ್ತ್ ಬಿಟ್ಟೈತಲ್ಲ ಮಮ್ಮಿ ಇವತ್ ಮುಳುಗಿಂದ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ಸಂಜೆ ಟೈಮ್ದಾಗ ವ್ಲಾಗ್ ತಗೊಳತ್ತೀನಿ. ಸಂಜಿಕ ಹೇಳಿದಂಗ ಪಾವ್ ಬಜ್ಜಿ ಅಕ್ಕ ಎಲ್ಲ ಮಾಡ್ಯಾಳ, ಮಾಮಾರ್ ಬಂದಾರ. ಮಾಮಾರ್ ಬಂದ್ಕೇಸಿ ಇವಾಗ ಆ ಪಾವ್ ಬಜ್ಜಿದು ಗರಂ ಮಾಡತ್ತಾರ. ಅಮೂಲ್ ಬಟರ್ ಹಚ್ಕೇಸಿ ಸ್ವಲ್ಪ ಖಾರದ ಹಚ್ಚಿ ಮಧ್ಯಾಹ್ನ ಹಂಗೆ ನಡೀತೈತಿ ತಿನ್ನಾಕ. ಬ್ಯಾಡ ಈಗೂನು ಕೂಡ ಬ್ಯಾಡ ಅಂತಂದ್ವಿ. ಈಗ ಬಂದ್ವಿ ಮಮ್ಮ ಬ್ಯಾಡ್ ಬಿಡು, 10 ಗಂಟೆ ಆಗೈತಿ ಯಾಕೆ ಮಾಡ್ತಿ ಅಂತೇಳಿ. ಇಲ್ಲ ನಾನು ಗರಂ ಮಾಡ್ತೀನಿ ಅಂತ ಹೇಳ್ಯಾರ. ನನ್ನ ಚಾನಲ್ದೊಳಗ ಫಸ್ಟ್ ಟೈಮ್ ನಮ್ ದೀಪಕ್ ಮಾಮ ಕಾಣಿಸ್ಕೊಳಕತ್ತಿದ್ದೆ. ಅಂದ್ರೆ ನಾನ್ ವ್ಲಾಗ್ ಮಾಡೋ ಟೈಮ್ದಾಗ ಅವ್ರು ಫಸ್ಟ್ ಟೈಮ್ ಕಾಣಿಸ್ಕೊಳಕತ್ತಾರ. ನನ್ನ ಚಾನಲ್ದಾಗ ಅವ್ರು ಮುಂಚೆ ಯಾವಾಗೂ ಜಾಸ್ತಿ ಕಂಡಿಲ್ಲ. ಇವಾಗೂ ಕೂಡ ಅವ್ರು ಏನ್ ಮಾಡ್ತಾರ ಗೊತ್ತಿಲ್ಲ. ನಾನ್ ಅನ್ಕೊಂಡೇನಿ ನಾನು ವಿಡಿಯೋ ಮಾಡ್ತೀನಿ ಅಂತೇಳಿ ಗರಂ ಮಾಡತ್ತಾರಲ್ಲ ಫ್ರೆಂಡ್ಸ. ಬರ್ರಿ ಈ ಸದ್ದ ನಾನು ವಿಡಿಯೋ ಮಾಡ್ತೀನಿ, ಖುಷಿ ಅನ್ಸಾಕತೈತಿ. ಅಕ್ಕನ ಚಾನಲ್ದಾಗೆ ಮಾಮ ಬಂದ್ರೆ ಸಾಕಂತೇಳಿ ಮುಂಚೆ ನಾನು ಕೂಡ ಭಾಳ ಅನ್ಕೋತಿದ್ನಿ.
ಇವಾಗ ಏನೈತಿ, ನಾನು ಬ್ಯಾಡ ಅಂದೆ ಮ್ಯಾಮ್, ಟೈಮ್ ಭಾಳ ಆಗೈತಿ, ಬ್ಯಾಡ ಮಾಡೋಣ ಅಂತೇಳಿ. ಇಲ್ಲ ಇಲ್ಲ ಇಲ್ಲ, ನಾನು ಗರಂ ಮಾಡ್ತೀನಿ, ಭಾಳ ದಿನ ಅಂತ ಹೇಳ್ತಿದ್ದೆ, ಅಲ್ಲಿದ್ದಾಗ ಹೇಳ್ತಿದ್ದೆ ಅಂತ ಹೇಳಿ ಖುಷಿ ಖುಷಿಲಿಂದ ಮಾಡಾಕತ್ತಾರ. ಬರ್ರಿ ಮಾಮನ ಜೊತೆ ವಿಡಿಯೋ ತಗೊಳ್ಳೋಣ ಅಂತ. ಕಾಕ ಕಾಕ ಹತ್ತತ್ ಮಾಮ.
ಏನಾಯ್ತು?
ಪಾವ್ ಬಜ್ಜಿ ಮಾಡ್ದಾಗ ಇದು ನಿನ್ ಕೆಲಸ ನಾನು ಮಾಡೋದಟ್ಟ.
ರಾತ್ರಿ ರಾತ್ರಿ ಹೊತ್ನಾಗ ಮಾಡ್ಬೇಕು.
ಆ. ಸ್ನೇಹನ್ ಬಡ್ಡೆದಾಗ ಇದೇ ಮಾಡ್ಸಿತ್ತಲ್ಲ ಮಾಮ.
ಹ್ಮ್.
ಅಯ್ಯೋ, ಯಾರ್ಯಾರ ದೊಡ್ಡ ತವಾ ಗನ್ನ ದೊಡ್ಡದಿತ್ತು ಸ್ನೇಹ ಚುಟ್ಟಿ, ಇಷ್ಟು ದೊಡ್ಡ ಹಂಚು. ನಾವೇ ಮಾಡಿದ್ವಲ್ಲ ಮ್ಯಾಮ್ ಬಿಸಿ. ಆ ಶುಭಮಣ್ಣ ಯಾರ್ಯಾರ ಬಾಳ ಜನ ಮಾಡಿದ್ರು.
ಹ್ಮ್.
ಪಿಲ್ಯಂದ್ರ ಸಮೋಸ ತಂದಿದ್ರು.
ಪಿಲ್ಲನ್ ನಂಗ ಅಷ್ಟ್ ನೆನಪಿಲ್ವಾ? ಹೌದಾ?
ಪಿಲ್ಯನ್ ಸಮೋಸನೇ ತಂದಿದ್ದಿ, ಫೋಟೋ ಅದ ಏನೋ.
ಯಾರು ಕೂಡ ತಿನ್ನೋತೇಳ ಹಂಗೆ ಗರಂ ಗರಂ ಸುಮ್ ಮಾಡಿ ಉಪಯೋಗ ಅದು.
ಹೇಳ್ ಬಂದಿನಿ ಆಂಟಿ.
ನೋಡ್ರಿ ಹೆಂಗ್ ಗರಂ ಮಾಡ್ತಾರ. ಇದು ಸೈತಕ್ಕ ಒಂದಲ್ಲಲ್ಲ ಮಾಡಾಕ.
ಬಾಳ್ತಾರ ಅವ್ರು.
ಚಿಟ್ ಪಾವ್ ಕೊಡು. ನೋಡಿ ಚುಟ್ಟಿ. ಅದಷ್ಟೇ ಮಾಡೋದಂದ್ರೆ ಎಷ್ಟು ಟೇಸ್ಟ್ ಕೊಡುತ್ತೆ ನೋಡೋದು.
ಇದೊಂದು ದಿನಾನೇ ಚಲೋ ಅನಿಸ್ತದೆ.
ಪ್ಲೇಟ್ ಕೊಂಡು.
ಬಟರ್ ಇತ್ತು.
ಫ್ರಿಜ್ನಾಗ ಐತ್ ನೋಡ್ ಮೊದ್ಲಿನ.
ಹ್ಮ್.
ಅದು ಅಮೂಲ್ ಬಟ್ರ್ ಎಷ್ಟಮ್ಮ?
50 ರೂಪಾಯಿ.
ನನ್ನ ಒಂದ್ ಎಷ್ಟ್ ನಾನು ಎರಡ್ ಸಲ ಮಾಡೀನಿ ಪಾವ್ ಬಜ್ಜಿ ಗೋವಾದಾಗ, ತಂದಿಲ್ಲವಾ ಇದನ್ನ ಒಂದ್ಸಲನು.
ಹ್ಮ್.
ಇದನ್ನ ಅಮೂಲ್ ಬಟ್ರ್ ತಂದೆ ಇಲ್ಲ ಮಾಮ.
ಯಾಕ?
ತುಪ್ಪ ಇರುತ್ತಲ್ಲ, ತುಪ್ಪ ಹಚ್ಚಿ ಅವರೇ ಗರಂ ಮಾಡಿಬಿಟ್ಟಿರ್ತಾರ.
ಇದು ಕೂಡ ಚಲೋ ಆಗ್ತದೆ.
ಇದನ್ನ ಒಂದ್ಸಲನು ತಂದಿಲ್ಲ ಆದ್ರ.
ಇದು ಇತ್ತಂದ್ರೆ ಚಲೋ, ಇಲ್ಲ ಪಾವ್ ಭಾಜಿನೇ ಹೋಗಲ್ಲ.
ಆ ತುಪ್ಪ ಹಾಕಿ ಒಂದ್ ಸ್ವಲ್ಪ ಇದನ್ನ ಹಚ್ಚಿ, ಮಾಮ ಹೆಂಗ್ ಮಾಡ್ತಾರ ನೋಡತ್ತೆ ಹೇಳನ, ಅದನ್ನೊಂದಿಟ್ಟು ಹಚ್ಚಿ ಮಾಡಿ ಮುಗಿಸ್ಬಿಡ್ತಾರತ್ತ. ಒಂದ್ ಎಂಟು ಪಾವ್ ತಂದ್ರ ರಗಡ್ ನಮಗ. ಅಷ್ಟಕ್ಕ ತಂದು ಜಾಸ್ತಿನೂ ಯೂಸ್ನು ಮಾಡಲ್ಲ ಅದು ಅಮೂಲ್ ಬಟ್ರ.
ಒಂದ್ ಅಮೂಲ್ ಬಟರ್ನ ಎರಡ್ ಮೂರ್ ಪಾವ್ ಆತಾವ.
ಒಂದ್ ಸಣ್ಣ ಪೀಸ್ ಅಮೂಲ್ ಬಟ್ರದೊಳಗ.
ದೊಡ್ಡ.
ಎರಡ್ ಮೂರ್ ಲಾದಿ ಪಾವ್ ಆಕಾವು. ಹಾ.
ಥೋಡೆ ಸೈಡಿಗೆ ಹತ್ತಂದ್ರು ಆತು.
ಹಾ ಹಾ, ನೋಡ್ಲಿ ಪಾವ್ ಎಸದಲ್ಲಿ.
ಅವ್ನ್ ಕಟ್ ಮಾಡ್ಕೊಡ್ತೀನಿ ಕೊಡ್ತೀನಿ.
ಈಗ ಚುಟ್ಟಿ ಎರಡ್ ಸಲ ಆಗೈತಿ. ಈಗ ನಾನ್ ಈಗ ಬಾಳ ವೇಟ್ ಮಾಡಾಕತ್ತಿದ್ದಕ್ಕಿ.
ಹೋಗಿ ಇಲ್ಲಿ ಕೊಂಡಂಗಿಲ್ಲ ಅಷ್ಟು ಪಾವ್ ಒಮ್ಮೆ.
ಹಾ, ಎಷ್ಟ್ ಇಲ್ಲಿ ಬಂದಿದ್ದು ಮೂರನೇ ಸಲ ಅನ್ ಚುಟ್ಟಿ ಪಾವ್ ತಿನ್ನೋದು, ಪಾವ್ ಬಜ್ಜಿ ತಿನ್ನೋದು.
ಏನ್? ಒಂದೇ ಒಂದೇ.
ಆಗ ರತ್ನ ಆಂಟಿ ಬಂದಾಗ ಫಸ್ಟ್ ನೀವು ಬಂದಾಗ ಮಾಡಿದ್ದಿಲ್ಲನ?
ಇದು ಎರಡನೇ. ಫಸ್ಟ್ ಒಂದೇ ದಿನ ನಾವ್ ಶನಿವಾರ ಬಂದೇ ರತ್ನ.
ಹ್ಞೂ, ಹೌದಲ್ಲ, ಕರೆಕ್ಟ್. ಫ್ರೆಂಡ್ಸ ನೋಡ್ರಿ ಇಲ್ಲಿ ಅಲ್ಲಿ ಮಾಮ ಪಾವ ಗರಂ ಮಾಡ್ಕೊಡತ್ತಾರ. ಮಮ್ಮಿ ಇಲ್ಲಿ ಬ್ಯಾಟಿಂಗ್ ನಡ್ಸ್ಯಾಳ. ಶ್ರೀ ಮಕ್ಕೊಂಡ, ನಾವು ಸಜ್ಕ ಮಾಡಿ ಊಟ ಮಾಡ್ಸಿದ್ನಿ. ಸ್ನೇಹಕ ಸ್ನೇಹಕ ರಗಡ್ ಸಲ ತಿಂದಾಳ ಈಗ. ಹೆಂಗಾಗ್ಯಾವ ಮಮ್ಮಿ ಟೇಸ್ಟ್? ಸೂಪರ್ ಆಗ್ಯಾವು. ನಿಂಬೆ ಹಣ್ಣು ತಂದೈತಿ ಚುಟ್ಟಿ ಹಚ್ಕೊಂಡ್ ಬರ್ಬೇಕಿಲ್ಲ. ಮತ್ತ ತರ್ತಾರ ಹೋಗ್ ನಾಳೆ ಮತ್ತಂದ್ರ ತೋಗ್. ಇದ್ರಾಗ ಏನ್ ತಿನ್ಬೇಕು ಅದೇ ತಿಂದ್ರ ಮಜ್ಜಾ.
ತಿನ್ನೋರಲ್ಲ ಎಲ್ಲ ಮುಂಜಾನೆ ಬಂದು ಅಂದ್ರೆ ತಗೊಳಕ್ ಬರ್ತಾರ.
ಹೆಂಗಿದ್ರೆ ಎದಿ ಹೋಯ್ ತೊಗೊಂಬಂದ್ರು.
ನಿಮ್ಮಣ್ಣ ಬರ್ತಾ ಉಳ್ಕೊಂಬರ್ಬೇಕಾಗಿತ್ತಮ್ಮು, ಹೋಗ್ ಉಳ್ಕೊಂಬ.
ಸೂಪರ್ ನೋಡ್ರಿ ಇಲ್ಲಿ. ಆಹಾ, ಪಾವ ತೋರ್ಸ್ ಮಮ್ಮಿ.
ಇಬ್ರೇದು. ಇದ್ರ ಒಳಗ್ ಏನ್ ಹಚ್ತಾರ ಗೊತ್ತಿಲ್ರಿ ನಮಗ.
ಅಮೂಲ್ ಬಟ್ರ ಅನ್ನು, ಅಮೂಲ್ ಬಟ್ರ.
ಇದ್ರ ಒಳಗ ಅಮೂಲ್ ಬುಟ್ರ ಹಚ್ಚಾರ ನೋಡ್ರಿ.
ಸಖತ್ತಾಗ್ಯಾವಲ್ಲ, ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿದ್ಲ ಅಗಳೇನೆ.
ಸುಡು ಸುಡ ತಿನ್ರಿ ಬಾ.
ಓಕೆ ಫ್ರೆಂಡ್ಸ್, ನಾನು ಊಟ ಮಾಡಿ ಸಿಗ್ತೀನಂತ.